ನೀವು 555 ಡೇಸ್ ಹೃದಯವಿಲ್ಲದೆ ಬದುಕ್ತೀರಾ? ಆದರೆ ಈ ವ್ಯಕ್ತಿ ಬದುಕಿದ್ದಾರೆ. ಇವರೇ ಸ್ಟಾನ್ ಲಾರ್ಕಿನ್. ಇವರಿಗೂ ಮತ್ತು ಇವರ ಬ್ರದರ್ಗೂ ಹಾರ್ಟ್ ಪ್ರಾಬ್ಲಮ್ ಇತ್ತು. ಸ್ಟಾನ್ 16ನೇ ವಯಸ್ಸಿನಲ್ಲಿ ಬಾಸ್ಕೆಟ್ ಬಾಲ್ ಆಡುವಾಗ ಸಡನ್ ಆಗಿ ಹಾರ್ಟ್ ಪ್ರಾಬ್ಲಮ್ ನಿಂದ ಕೆಳಗಡೆ ಬಿದೋಗ್ತಾರೆ. ಹಾಸ್ಪಿಟಲ್ ನಲ್ಲಿ ತುಂಬಾನೇ ಕ್ರಿಟಿಕಲ್ ಪೊಸಿಷನ್ ನಲ್ಲಿ ಇದ್ರು. ಇವರಿಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ನಿರ್ಧಾರ ತಗೊಂತಾರೆ. ಆದ್ರೆ ಡೋನರ್ಸ್ ಯಾರು ಸಿಗಲ್ಲ. ಆದರಿಂದ ಸ್ಟಾನ್ ಹೃದಯ ಒಳಗಡೆ ಒಂದು ಬ್ಲಡ್ ಪಂಪಿಂಗ್ ಮಷೀನ್ ನ ಫಿಕ್ಸ್ ಮಾಡ್ತಾರೆ. ಇದರಿಂದ ಸ್ಟಾನ್ ಕೆಲವು ದಿನಗಳು ಬದುಕಬಹುದು. Stan daily running, jogging, playing ಎಲ್ಲ ಮಾಡ್ತಿದ್ದ, ಅದು ಹಾರ್ಟ್ ಇಲ್ಲದೆ. ಈ ತರ ಸುಮಾರು 555 ಡೇಸ್ ಆ ಮಷಿನ್ ನಿಂದಾನೆ ಬದುಕಿದ್ರು. ಅಷ್ಟು ದಿವಸ ಆದ ಮೇಲೆ ಸ್ಟ್ಯಾನ್ಗೆ ಡೋನರ್ಸ್ ಸಿಗ್ತಾರೆ. ಆಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಇದು ಇವರಿಗೆ ಮಾತ್ರವಲ್ಲ, ಇವರ ಬ್ರದರ್ಗೂ ಇದೇ ಪರಿಸ್ಥಿತಿ. ಒಂದು ಮಷೀನ್ ನಿಂದ ಒಂದು ಪ್ರಾಣವನ್ನು ಉಳಿಸಿತು. ಈ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬೇಕು ಅಂದ್ರೆ ಫಾಲೋ ಮಾಡಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ.